ಪೋಷಕರು ಅಮೂಲ್ಯವಾದ ಉಡುಗೊರೆಗಳು. ಅವರು ನಿಮ್ಮ ಅತ್ಯಂತ ದುರ್ಬಲ ಕ್ಷಣಗಳಲ್ಲಿ ನಿಮ್ಮೊಂದಿಗೆ ನಿಂತ ಮೂಕ ಯೋಧರು. ನೀವು ಏಕಾಂಗಿಯಾಗಿ ನಡೆಯಲು ಸಾಧ್ಯವಾಗದಿದ್ದಾಗ ನಿಮ್ಮನ್ನು ಎತ್ತಿದ ಕಾಣದ ಕೈಗಳು. ಅವರನ್ನು ಪ್ರೀತಿಸಿ, ಗೌರವಿಸಿ ಮತ್ತು ಅವರನ್ನು ಆಳವಾಗಿ ಪ್ರೀತಿಸಿ. ಜೀವನವು ಕ್ಷಣಿಕವಾಗಿದೆ ಮತ್ತು ನಿಮ್ಮನ್ನು ಹೆಚ್ಚು ಪ್ರೀತಿಸಿದವರ ಮೌಲ್ಯವನ್ನು ತಡವಾಗಿ ಅರಿತುಕೊಳ್ಳುವುದಕ್ಕಿಂತ ದೊಡ್ಡ ವಿಷಾದ ಇನ್ನೊಂದಿಲ್ಲ. ಅವಕಾಶ ಇರುವಾಗ ಅವರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ನೀಡಿ. ಕೆಲವು ದಿನ ನಾವು ಜಗಳವಾಡುತ್ತೇವೆ, ಕೆಲವು ದಿನ ನಾವು ಅಳುತ್ತೇವೆ, ಆದ್ರೆ ನಿಜವಾಗಿಯೂ ಮುಖ್ಯವಾದುದು ನಾವು ಯಾವಾಗಲೂ ಒಬ್ಬರಿಗೊಬ್ಬರು ಇರುತ್ತೇವೆ. ನೀವು ನಿಮ್ಮ ಹೆತ್ತವರ ಮಾತನ್ನು ಕೇಳಿ, ಏಕೆಂದರೆ ಅವರು ನಿಮ್ಮ ಮುಂದೆ ಈ ಜಗತ್ತಿನಲ್ಲಿ ಬಹಳ ಕಾಲ ಬದುಕಿದ್ದಾರೆ. ನಿಮ್ಮ ಹೆತ್ತವರನ್ನು ನೋಡಿಕೊಳ್ಳಿ, ಏಕೆಂದರೆ ನೀವು ದುರ್ಬಲರು ಮತ್ತು ಅಸಹಾಯಕರಾಗಿದ್ದಾಗ ಅವರು ನಿಮ್ಮನ್ನು ನೋಡ್ಕೊಂಡಿದ್ದಾರೆ. ನಿಮ್ಮ ಹೆತ್ತವರನ್ನು ಗೌರವಿಸಿ, ಏಕೆಂದರೆ ಅವರು ನಿಮ್ಮ ಬೆಳವಣಿಗೆಗಾಗಿ ಬಹಳ ತ್ಯಾಗ ಮಾಡಿದ್ದಾರೆ. ನಿಮ್ಮ ಹೆತ್ತವರನ್ನು ಪ್ರೀತಿಸಿ, ಏಕೆಂದರೆ ಅವರ ಪ್ರೀತಿ ನಿಮಗಿಂತ ಹೆಚ್ಚು. ನಿಮ್ಮ ಹೆತ್ತವರಿಗಾಗಿ ಪ್ರಾರ್ಥಿಸಿ, ಅವರ ಆಶೀರ್ವಾದಗಳು ನಿಮ್ಮ ದಾರಿಯನ್ನು ಸುಗಮಗೊಳಿಸುತ್ತವೆ. ನಿಮ್ಮ ಹೆತ್ತವರೊಂದಿಗೆ ದಯೆಯಿಂದ ಮಾತನಾಡಿ, ಏಕೆಂದರೆ ನಿಮ್ಮ ಮಾತುಗಳು ಅವರ ಆರೋಗ್ಯ ಸರಿಯಿಲ್ಲದಿದ್ದಾಗ ಗುಣಪಡಿಸಬಹುದು ಅಥವಾ ಆಳವಾಗಿ ಗಾಯಗೊಳಿಸಬಹುದು. ನಿಮ್ಮ ಹೆತ್ತವರೊಂದಿಗೆ ಸಮಯ ಕಳೆಯಿರಿ, ಏಕೆಂದರೆ ಅವರು ನಿಮ್ಮ ಉಪಸ್ಥಿತಿಯನ್ನು ಎಲ್ಲಕ್ಕಿಂತ ಹೆಚ್ಚಾಗಿ ಪಾಲಿಸುತ್ತಾರೆ. ನಿಮ್ಮ ಹೆತ್ತವರನ್ನು ರಕ್ಷಿಸಿ, ಏಕೆಂದರೆ ನಿಮಗೆ ಧ್ವನಿ ಇಲ್ಲದಿದ್ದಾಗ ಅವರು ನಿಮ್ಮನ್ನು ಸಮರ್ಥಿಸಿಕೊಂಡಿರುತ್ತಾರೆ. ನಿಮ್ಮ ಹೆತ್ತವರನ್ನು ಭಾವನಾತ್ಮಕವಾಗಿ ಬೆಂಬಲಿಸಿ, ಏಕೆಂದರೆ ವಯಸ್ಸಾಗುತ್ತಿದ್ದಂತೆ ಅವರು ಒಂಟಿಯಾಗಿರಬಹುದು. ನಿಮ್ಮ ಹೆತ್ತವರಿಗಾಗಿ ಅವರಿಗೆ ಬೇಕಾದ್ದನ್ನು ಒದಗಿಸಿ, ಏಕೆಂದರೆ ನಿಮಗೆ ಏನೂ ಇಲ್ಲದಿದ್ದಾಗ ಅವರು ನಿಮಗೆ ಎಲ್ಲವನ್ನೂ ಕೊಡಿಸಿದರು. ನಿಮ್ಮ ಹೆತ್ತವರೊಂದಿಗೆ ತಾಳ್ಮೆಯಿಂದಿರಿ, ಏಕೆಂದರೆ ನೀವು ಕಲಿಯುತ್ತಿರುವಾಗ ಅವರು ನಿಮ್ಮೊಂದಿಗೆ ತಾಳ್ಮೆಯಿಂದಿದ್ದರು. ನಿಮ್ಮ ಹೆತ್ತವರನ್ನು ಕ್ಷಮಿಸಿ, ಏಕೆಂದರೆ ಅವರು ಮನುಷ್ಯರು ಮತ್ತು ಪರಿಪೂರ್ಣರಲ್ಲ. ನಿಮ್ಮ ಹೆತ್ತವರ ಅಗತ್ಯಗಳಿಗೆ ಸಹಾಯ ಮಾಡಿ, ಏಕೆಂದರೆ ವಯಸ್ಸಾದಂತೆ ಅವರಿಗೂ ಕೂಡ ಶಕ್ತಿ ಕಡಿಮೆಯಾಗುತ್ತಾ ಹೋಗುತ್ತೆ. ನಿಮ್ಮ ಹೆತ್ತವರು ಜೀವಂತವಿರುವಾಗಲೇ ಅವರನ್ನು ಆಚರಿಸಿ, ಏಕೆಂದರೆ ಸಮಾಧಿಯ ಮೇಲಿನ ಹೂಗಳು ನಿಮ್ಮ ಉಪಸ್ಥಿತಿಯನ್ನು ಬದಲಾಯಿಸಲು ಸಾಧ್ಯವಿಲ್ಲ. ನಿಮ್ಮ ಹೆತ್ತವರಿಂದ ಕಲಿಯಿರಿ, ಏಕೆಂದರೆ ಅವರ ಅನುಭವಗಳು ಜೀವನದ ನಿಜವಾದ ಪಠ್ಯಪುಸ್ತಕಗಳಾಗಿವೆ. ನಿಮ್ಮ ಹೆತ್ತವರಿಗೆ ಕೃತಜ್ಞರಾಗಿರಿ, ಏಕೆಂದರೆ ಕೃತಜ್ಞತೆಯು ಪೀಳಿಗೆಯ ಆಶೀರ್ವಾದಗಳನ್ನು ಅನ್ಲಾಕ್ ಮಾಡುತ್ತದೆ. ಸಾಧ್ಯವಾದಾಗಲೆಲ್ಲ ನಿಮ್ಮ ಹೆತ್ತವರ ಆಸೆಗಳನ್ನು ಗೌರವಿಸಿ, ಏಕೆಂದರೆ ಅದು ಅವರಿಗೆ ಶಾಂತಿಯನ್ನು ನೀಡುತ್ತದೆ. ನಿಮ್ಮ ಹೆತ್ತವರ ಬಗ್ಗೆ ಹೆಮ್ಮೆಯಿಂದ ಮಾತನಾಡಿ. ಅವರನ್ನು ಗೌರವಿಸುವುದು ನಿಮ್ಮನ್ನು ಗೌರವಿಸಿದಂತೆ. ನಿಮ್ಮ ಹೆತ್ತವರಿಗೆ ಸಹಾನುಭೂತಿಯನ್ನು ತೋರಿಸಿ, ಏಕೆಂದರೆ ಅವರು ಸಹ ನೋವು ಮತ್ತು ಚಿಂತೆಯನ್ನು ಅನುಭವಿಸಿರುತ್ತಾರೆ. ನಿಮ್ಮ ಆಚರಣೆಗಳಲ್ಲಿ ನಿಮ್ಮ ಪೋಷಕರನ್ನೂ ಸೇರಿಸಿ, ಏಕೆಂದರೆ ಅವರು ನಿಮ್ಮ ಸಂತೋಷವನ್ನು ಹಂಚಿಕೊಳ್ಳಲು ಹಾತೊರೆಯುತ್ತಾರೆ. ನಿಮ್ಮ ಯಶಸ್ಸನ್ನು ನಿಮ್ಮ ಪೋಷಕರೊಂದಿಗೂ ಹಂಚಿಕೊಳ್ಳಿ, ಏಕೆಂದರೆ ಅದು ಅವರಿಗೆ ಹೆಮ್ಮೆ ಮತ್ತು ಸಂತೃಪ್ತಿಯನ್ನು ನೀಡುತ್ತದೆ. ನಿಮ್ಮ ಹೆತ್ತವರನ್ನು ಅವರ ಚಿಂತೆಗಳಲ್ಲಿ ಸಾಂತ್ವನಗೊಳಿಸಿ, ಏಕೆಂದರೆ ಅವರು ಯಾವಾಗಲೂ ನಿಮ್ಮ ಬಗ್ಗೆ ಚಿಂತಿಸುತ್ತಿರುತ್ತಾರೆ.
ನಿಮ್ಮ ಕ್ರಿಯೆಗಳ ಮೂಲಕ ನಿಮ್ಮ ಹೆತ್ತವರನ್ನು ಹೆಮ್ಮೆ ಪಡುವಂತೆ ಮಾಡಿ, ಏಕೆಂದರೆ ಅವರ ಹೆಸರು ನಿಮ್ಮದಕ್ಕೆ ಅಂಟಿಕೊಂಡಿರುತ್ತದೆ. ನಿಮ್ಮ ಹೆತ್ತವರನ್ನು ಪ್ರಾರ್ಥನೆಯಲ್ಲಿ ನೆನಪಿಸಿಕೊಳ್ಳಿ. ಅವರು ಇಲ್ಲದಿದ್ದರೂ ಸಹ ಅವರ ಆಶೀರ್ವಾದ ಎಂದೆಂದಿಗೂ ನಿಮ್ಮ ಜೊತೆಯಲ್ಲೇ ಇರುತ್ತದೆ. ನಿಮ್ಮ ಹೆತ್ತವರ ಮೇಲೆ ಎಂದಿಗೂ ಕೂಗಾಡಬೇಡಿ, ಏಕೆಂದರೆ ಪರಿಸ್ಥಿತಿ ಏನೇ ಇರಲಿ, ಗೌರವ ಉಳಿಯಬೇಕು. ನಿಮ್ಮ ಹೆತ್ತವರ ತ್ಯಾಗಗಳನ್ನು ಬಹಿರಂಗವಾಗಿ ಒಪ್ಪಿಕೊಳ್ಳಿ, ಏಕೆಂದರೆ ಅದು ಕಿರಿಯರು ತಮ್ಮ ಮೌಲ್ಯಗಳನ್ನು ಗೌರವಿಸಲು ಪ್ರೋತ್ಸಾಹಿಸುತ್ತದೆ. ನಿಮ್ಮ ಪೋಷಕರು ನಿಮಗೆ ಕಲಿಸಿದ ಉತ್ತಮ ಮೌಲ್ಯಗಳನ್ನು ಮುಂದುವರಿಸಿ, ಏಕೆಂದರೆ ಅದು ಅವರ ಪರಂಪರೆಯನ್ನು ಜೀವಂತವಾಗಿರಿಸುತ್ತದೆ. ನಿಮ್ಮ ಹೆತ್ತವರು ವಯಸ್ಸಾದಂತೆ ಅವರ ಹೊರೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡಿ, ಏಕೆಂದರೆ ಪಾತ್ರಗಳು ಅಂತಿಮವಾಗಿ ಹಿಮ್ಮುಖವಾಗುತ್ತವೆ. ನಿಮ್ಮ ಹೆತ್ತವರ ವಿರುದ್ಧ ಜಗತ್ತು ನಿಮ್ಮನ್ನು ತಿರುಗಿಸಲು ಎಂದೆಂದಿಗೂ ಬಿಡಬೇಡಿ, ಏಕೆಂದರೆ ಅವರು ಭರಿಸಲಾಗದವರು. ನಿಮ್ಮ ಹೆತ್ತವರನ್ನು ಆಳವಾಗಿ ಪ್ರೀತಿಸಿ, ಏಕೆಂದರೆ ಯಾರೂ ನಿಮ್ಮನ್ನು ಅದೇ ರೀತಿಯಲ್ಲಿ ಪ್ರೀತಿಸಲು ಸಾಧ್ಯವಿಲ್ಲ. ಇವಿಷ್ಟನ್ನು ನೀವು ನಿಮ್ಮ ಜೀವನದಲ್ಲಿ ಪಾಲನೆ ಮಾಡಿ, ಅವಾಗ ಯಾರೂ ಕೂಡ ನಿಮ್ಮನ್ನು ದ್ವೇಷ ಮಾಡಲು ಸಾಧ್ಯವಿಲ್ಲ. ಹಾಗೆ ನಿಮ್ಮ ಯಶಸ್ಸನ್ನು ಕೂಡ ತಡೆಯೋದಕ್ಕೆ ಸಾಧ್ಯ ಇರಲ್ಲ.